ಏನ? ಎಲ್ಲಿ?
ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ದಸರಾ ಗಜಪಡೆಗಳಿಗೆ ಇಂದು
Sir, commissioner gunman.
ಆ, ಇವತ್ತು ಆ, ಗಣೇಶ ಚತುರ್ಥಿ ಅಂಗವಾಗಿ ನಾವು ನಮ್ಮ ಪ್ಯಾಲೇಸ್ನಲ್ಲಿ ಎಲ್ಲ ಅನೇಕ ಆನೆಗಳು, ಯಾವ್ದ್ಯಾವ್ದು ಆನೆಗಳು ದಸರಾಕ್ಕೆ ಬಂದಿದೆಯೋ ಎಲ್ಲ ಆನೆಗಳ ಜೊತೆಗೆ ನಾವು ಒಂದು ಹಬ್ಬವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಜೊತೆಗೆ ಡಿ ಸಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರಿದ್ದರು, ಮತ್ತು ಕಮಿಷನರ್ ಆಗಿ ಸೀಮಾ ಲಾಟ್ಕರ್ ಅವರು ಕೂಡ ನಮ್ಮ ಜೊತೆಗೆ ಇದ್ದರು. ಮತ್ತು ನಮ್ಮ ಇಲಾಖೆ, ಅರಣ್ಯ ಇಲಾಖೆಯ ಅನೇಕ ಅಧಿಕಾರಿಗಳು ಕೂಡ ನಮ್ಮ ಜೊತೆಗೆ ಇವತ್ತು ಪಾಲ್ಗೊಂಡು ಇದು ಒಂದು ಹಬ್ಬವನ್ನು ತುಂಬ ಚೆನ್ನಾಗಿ ನೆರವೇರಿಸಿದ್ದೀವಿ ನಾವು. ಆಮ್, ಈಗಾಗಲೇ ಫಸ್ಟ್ ತಂಡನಲ್ಲಿ ಕೆಲವು ಆನೆಗಳು ಬಂತು, ಮತ್ತು ಎರಡನೇ ತಂಡದಲ್ಲಿ ಕೂಡ ಒಂದು ಐದು ಆನೆಗಳು ನಮ್ಮ ಜೊತೆಗೆ ಸೇರಿಕೊಂಡು ಒಟ್ಟು ಹದಿನಾಲ್ಕು ಆನೆಗಳು ನಮ್ಮ ಜ ನಮ್ಮ ಜೊತೆಗೆ ಇದೆ. ಈಗ ಇನ್ನು ಮುಂದಿನ ದಿವಸಗಳಲ್ಲಿ ತಾಲೀಮನ್ನು ನಾವು ನಡೆಸಿ ಈ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ತುಂಬ ಚೆನ್ನಾಗಿ ನೆರವೇರಿಸಿಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಗಣಪತಿ ಹಬ್ಬದ ಪ್ರಯುಕ್ತ ಈ ದಿವಸ ನಮ್ಮ ದಸರಾಕ್ಕೆ ಬಂದಿರುವಂತಹ ಹದಿನಾಲ್ಕು ಆನೆಗಳಿಗೆ ವಿಶೇಷವಾಗಿ ಗಣಪತಿ ಹೆಸರು ಹೇಳಿ ಪ್ರತ್ಯಕ್ಷ ಗಣಪತಿ ಪೂಜೆ ಮಾಡಿದಾಗೆ ಆನೆಗಳಿಗೆ ಪೂಜೆ ಮಾಡಿದ್ವಿ. ಮೊದಲು ಗಾಣ ಗಣಪತಿ ರೂಪ ಆಗಿರುವಂತಹ ಆನೆಗಳಿಗೆ ಮೊದಲು ಆನೆಗಳ ಕಾಲನ್ನ ತೊಳೆದು ಕಾಲಿಗೆ ಅರಿಶಿಣ, ಕುಂಕುಮ, ಅಕ್ಷತೆ, ಭಸ್ಮ, ವಿಭೂತಿಗಳನ್ನು ಹಚ್ಚಿ, ಗಂಧ ಪತ್ರಗಳನ್ನು ಹಚ್ಚಿ, ಪರಿಮಳ ಪತ್ರಗಳನ್ನು ಹಾಕಿ ಗಣಪತಿಗೆ ಇಷ್ಟವಾದಂತಹ ಪಂಚಫಲಗಳನ್ನ ಇಟ್ಟು ನೈವೇದ್ಯ ಮಾಡಿದ್ವಿ. ಅದು ಗಣಪತಿಗೆ ಅಂದರೆ ನೈವೇದ್ಯ ಜಾಸ್ತಿ ಕೊಡಬೇಕು ಅವನಿಗೆ. ಹಾಂ, ಗಣಪತಿಗೆ ಇಷ್ಟವಾದ ಭಕ್ಷ್ಯ ಭೋಜನಗಳು, ಹಾಗೆ ಇಪ್ಪತ್ತೊಂದು ಥರ ಭಕ್ಷ್ಯಗಳನ್ನ ಕೊಟ್ಟು ನೈವೇದ್ಯ ಮಾಡಿ ಗಣಪತಿಗೆ ತಿನ್ನಿಸಿದ್ವಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ದಯಮಾಡಿ ಒಂದು ವಿನಂತಿ ಮೈಸೂರು ಜನತೆಗಳಿಗೆ, ದಯವಿಟ್ಟು ಆನೆಗಳು ಹೋಗುವಂಥ ರಸ್ತೆಯಲ್ಲಿ ಯಾವುದಾದ್ರು ಮೊಳೆಗಳು, ಗಾಜಿನ ಪೀಸ್ಗಳಿದ್ರೆ ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ತೆಗೆದು ಡಸ್ಟ್ಬಿನ್ಗೆ ಹಾಕಿ. ನಮ್ಮ ಆನೆಗಳು ದಿನ ಹೋಗ್ತದೆ, ಅವುಗಳಿಗೆ ಚುಚ್ಚಿದ್ರೆ ತುಂಬ ನೋವಾಗ್ತದೆ, ದಸರಾಕ್ಕೆ ತೊಂದರೆ ಆಗುತ್ತೆ. ಆದ್ದರಿಂದ ಎಲ್ಲ ಸೇರಿ ಸಹಕಾರ ಕೊಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದು.